Nayana Bhargava news ಮುಖ್ಯಾಂಶಗಳು. ಶಿವಾಜಿ ಮಹಾರಾಜರ ಮೂಲ ಕನ್ನಡ ನೆಲ. ಛತ್ರಪತಿ ಶಿವಾಜಿ ಮಹಾರಾಜರ ಜಯಂತ್ಯೋತ್ಸವ ಅದ್ದೂರಿ ಮೆರವಣಿಗೆ. ಕ್ಷತ್ರಿಯ ಒಳಪಂಗಡಗಳು ಒಂದಾಗಬೇಕು. ವಾರ್ತೆಗಳ ವಿವರ. ಛತ್ರಪತಿ ಶಿವಾಜಿ ಮಹಾರಾಜರ ಮೂಲ ಕರ್ನಾಟಕವಾಗಿದೆ. ಗದಗ ಜಿಲ್ಲೆಯಲ್ಲಿ ಅವರು ಜನಿಸಿದರು ಎಂದು ತಾಲೂಕಾ ಮರಾಠ ಸಮಾಜದ ಉಪಾಧ್ಯಕ್ಷ ನೇತಾಜಿ ನಲವಡೆ ಹೇಳಿದರು. ಅವರು ಸೋಮವಾರ ತಾಲೂಕಾ ಆಡಳಿತ ಸೌಧದಲ್ಲಿ ತಾಲೂಕಾ ಆಡಳಿತದಿಂದ ಹಮ್ಮಿಕೊಂಡ ಛತ್ರಪತಿ ಶಿವಾಜಿ ಮಹಾರಾಜರ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ಕ್ಷತ್ರಿಯ ಒಳಪಂಗಡಗಳು ಎಲ್ಲ ಒಂದಾಗಬೇಕಿದೆ. ಕ್ಷತ್ರಿಯ ಮರಾಠ ಸಮಾಜ ಸೇರಿದರೆ ರಾಜ್ಯದಲ್ಲಿ 60 ಲಕ್ಷ ಜನಸಂಖ್ಯೆ ಇದೆ. ಜನಸಂಖ್ಯಾವಾರು ನಾವು 13ನೇ ಸ್ಥಾನದಲ್ಲೇ ಇದ್ದೇವೆ. ಅಸಂಘಟನೆಯಿಂದ ನಾವು ಸಂಘಟಿತರಾದಾಗ ಮಾತ್ರ ನಾವು ರಾಜಕೀಯವಾಗಿ, ಶೈಕ್ಷಣಿಕವಾಗಿ ಮುಂದೆ ಬರಲು ಸಾಧ್ಯವಿದೆ. ವಿಯೆಟ್ನಾಂ ಎಂಬ ದೇಶ ಛತ್ರಪತಿ ಶಿವಾಜಿ ಮಹಾರಾಜರನ್ನ ರಾಷ್ಟ್ರಪಿತ ಗೌರವ ನೀಡಿದೆ. ಶಿವಾಜಿ ಮಹಾರಾಜರ ವಂಶಸ್ಥರಾದ ನಾವುಗಳೆಲ್ಲ ಭಿನ್ನಾಭಿಪ್ರಾಯವನ್ನು ಮರೆತು ಒಂದಾಗಬೇಕು ಎಂದು ಕರೆಯನ್ನು ನೀಡಿದರು.
ಶಿವಾಜಿ ಮಹಾರಾಜರ ಮೂಲ ಕರ್ನಾಟಕ ಡಿಸ್ಟ್ರಿಕ್ಟ್ ಅಂದ್ರೆ ಕರ್ನಾಟಕ ರಾಜ್ಯದಲ್ಲಿ ಗದಗ ಡಿಸ್ಟ್ರಿಕ್ಟಲ್ಲಿ ಶಿವಾಜಿ ಮಹಾರಾಜರ ಮೂಲ ಇರುವುದೇ ನಮ್ಮ ಶಿವಾಜಿ ಮಹಾರಾಜ. ಅಲ್ಲಿದ್ದೇ ನಾವು ವಲಸೆ ಹೋಗಿ ಮಹಾರಾಷ್ಟ್ರಕ್ಕೆ ಹೋದವರು. ಅಲ್ಲಿ ಒಂದು ದೃಷ್ಟಿಯಿಂದ ನೋಡಿದ್ರೆ ನಮ್ಮ ಕರ್ನಾಟಕ ಮೂಲದೇ ನಮ್ಮ ಮರಾಠರ ಐತಿ. ಅದಕ್ಕಾಗಿ ನಾವು ಕೇಳೋದಿಷ್ಟೇ, ಒಳಪಂಗಡದ ದೃಷ್ಟಿಯಿಂದ ಎಲ್ಲರೂ ಕೂಡಿ ನೋಡಾಗಿ 60 ಲಕ್ಷ ಜನಸಂಖ್ಯೆ ನಮ್ಮ ಕರ್ನಾಟಕದಲ್ಲಿದೆ. ನಮ್ಮ ಕ್ಷತ್ರಿಯ ಮರಾಠ ಪಕ್ಷದ ಒಳಪಂಗಡ ಜನಸಂಖ್ಯೆ ನೋಡಿದ್ರೆ ನಾವು 13ನೇ ಸಂಖ್ಯೆದಾಗ ನಾವು ಅದೀವಿ. ಆದರೆ ನಾವು ರಾಜಕೀಯವಾಗಿ ಸಾಮಾಜಿಕವಾಗಿ ತಗೊಳ್ಳೋ ಸೌಲಭ್ಯವನ್ನು ನೋಡಿದ್ರೆ ಹಿಂದಿನ ಲೆಕ್ಕ ತೆಗೆದ್ರೆ ನಾವು 13ನೇ ಜಾಗದಾಗಿದೆ. ಅಂದ್ರೆ ಅಷ್ಟು ನಮ್ಗೆ ಯಾವುದೇ ರೀತಿಯಿಂದ ನಮ್ಮ ಲಾಭಗಳನ್ನು ರಾಜಕೀಯವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಸಿಗಕ್ಕೆ ಸಾಧ್ಯ ಇಲ್ಲ. ಇದಕ್ಕೆ ಮೂಲ ಕಾರಣ ನಮ್ಮಲ್ಲಿ ಇರುವಂತಹ ಅಸಂಘಟಿತವಾದ ಒಂದು ಅಭಿಪ್ರಾಯ. ಅಸಂಘಟಿತವಾಗಿ ನಮ್ಮಲ್ಲಿ ಯಾರಾದರೂ ನಾವು ಯಾರಾದರೂ ಎಲ್ಲರೂ ಕೂಡ ಸಂಘಟಿತವಾಗಿ ಹೋರಾಟ ಮಾಡಿದ್ರಂದ್ರೆ, ಮೊದಲು ಹರಿಕೋಣೆ ಅವರು ಬೆಂಗಳೂರಿನಾಗ ಒಂದು ಸಂಘಟನೆ ಮಾಡಿದ್ರು, ಕ್ಷತ್ರಿಯ ಒಳಪಂಗಡ ಅಂತ, ಕರ್ನಾಟಕ ಕ್ಷತ್ರಿಯ ಒಳಪಂಗಡ ಅಂತೇಳಿ ಮಾಡ್ಕೊಂಡು ಒಂದು 18 ಜನಗಳು ಕೂಡ್ಕೊಂಡು ದೊಡ್ಡ ಪ್ರಮಾಣ ಸಂಘಟನೆ ಮಾಡಿದ್ರು. ಆ ಸಂಘಟನೆಯನ್ನ ಈಗ ತಿಳ್ಕೊಂಡ್ಕೊಳ್ಳೋದು ಇನ್ನೂ ಇದು ಆಗಿದೆ, ಅಷ್ಟೊಂದು ಕಾರ್ಯಚಟುವಟಿಕೆ ಕೂಡಿಲ್ಲ. ಆ ಸಂಘಕ್ಕೆ ನಾವು ಎಲ್ಲರೂ ಪದಾಧಿಕಾರಿಗಳನ್ನಾಗಿ, ಎಲ್ಲರೂ ಅದಕ್ಕೆ ಮೆಂಬರ್ಗಳನ್ನಾಗಿ, ಆ ಚಟುವಟಿಕೆಗೆ ಒಂದು ಸಂಘಟನೆಗೆ ನಾವು ಬಲವನ್ನು ಕೊಟ್ಟು ಮುಂಬರುವ ದಿನಗಳಲ್ಲಿ ನಾವು ರಾಜಕೀಯವಾಗಿ, ಸಾಮಾಜಿಕ, ಧಾರ್ಮಿಕ ಎಲ್ಲ ಕ್ಷೇತ್ರಗಳಲ್ಲೂ ನಾವು ಮುನ್ನುಗ್ಗಕ್ಕೆ ನಾವು ಬೆನ್ನೆಲುಬಾಗಿ ಆ ಸಂಘವನ್ನು ತಗೊಂಡಿರ್ತಂದ್ರೆ ಮುನ್ನಡೆಯಕ್ಕೆ ಸಾಧ್ಯತೆ ಐತಿ. ಅದಕ್ಕಾಗಿ ನಮ್ಮ ಕ್ಷತ್ರಿಯ ಒಳಪಂಗಡದ ಎಲ್ಲ ಸೋದರಲ್ಲಿ ನನ್ನ ಒಂದು ಕಳಕಳಿಯ ವಿನಂತಿ ಏನಂದ್ರೆ, ನಮ್ಮಲ್ಲಿರುವಂಥ ಒಂದು ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳನ್ನು ಹೋಗಲಾಡಿಸಿ ಆ ಭಿನ್ನಾಭಿಪ್ರಾಯಗಳನ್ನು ಮುನ್ನಡೆಗೆ ತರಲಾರ್ದೆ ನಾವೆಲ್ಲರೂ ಒಂದೇ ಧರ್ಮದವರು, ಒಂದೇ ಒಳಪಟ್ಟದವರು, ಒಂದೇ ಜನಾಂಗಕ್ಕೆ ಒಳಪಟ್ಟದವರು ಅನ್ನೋ ದೃಷ್ಟಿಕೋನದಿಂದ ನಾವು ಸಂಘಟನೆಯನ್ನು ಮಾಡಿಕೊಂಡು ನಾವು ಎಲ್ಲ ತಕ್ಕಂಥ ಲಾಭವನ್ನು ತಗೊಳ್ಳೋಣ.
ವಿಯೆಟ್ನಾಂ ಅಂತ ಒಂದು ದೇಶ ಅವರ ರಾಷ್ಟ್ರ ಪಿತಾ ಅಂತೇಳಿ ಗೌರವ ಕೊಡ್ತದೆ. ಯಾಕಂದ್ರೆ ಅವ್ರು ಮಾಡಿದಂಥ ರಾಜಕೀಯ ಚಟುವಟಿಕೆ, ಅವರ ತಂತ್ರಗಾರಿಕೆಗಳೇ, ಅವ್ರ ಜನರನ್ನು ಒಗ್ಗಟ್ಟು ಮಾಡ್ಕೊಳ್ಳೋದ್ರಿಂದ ಅವರು ಒಂದು ಹಿಂದೂ ಸಾಮ್ರಾಜ್ಯನ ಸ್ಥಾಪನೆ ಮಾಡೋಕ್ಕಾಯ್ತು. ಅತಿ ಸಣ್ಣ ದೇಶ ವಿಯೆಟ್ನಾಂ ದೇಶ. ಅದು ಜಗತ್ತಿನಾಗ ಅಮೆರಿಕ ಸೋಲಿಸಿದ ದೇಶ ಅಂದ್ರೆ ಅದು ಒಂದೇ ದೇಶ, ವಿಯೆಟ್ನಾಂ ದೇಶ ಒಂದೇ ದೇಶ ಅದನ್ನು ಸೋಲಿಸ್ಯದ. ಕಾರಣ ಅಂದ್ರೆ ಶಿವಾಜಿ ಮಹಾರಾಜನ ಯುದ್ಧ ತಂತ್ರಗಾರಿಕೆಗಳನ್ನು ಅವರು ಬಳಸ್ಕೊಂಡು ವಂಶಜರಾಗಿ ನಾವೆಲ್ಲರೂ ಸಹ ಒಗ್ಗಟ್ಟಿನಿಂದ ಇದ್ದು ಒಳಪಂಗಡದವ್ರನ್ನ ಎಲ್ಲರೂ ಕುಡ್ಕೊಂಡು ನಾವು ಮುಂಬರುವ ದಿನಗಳಲ್ಲಿ ಸಾಮಾಜಿಕವಾಗಿ, ಧಾರ್ಮಿಕವಾಗಿ, ಶೈಕ್ಷಣಿಕವಾಗಿ ನಾವು ಒಂದು ಮುನ್ನೆಲೆಗೆ ಬರೋಣ. ಈಗ.
ಸಮಾಜದ ಮುಖಂಡ ಆರ್ಪಿ ನೆಲವಡೆ ಮಾತನಾಡಿ, ಮರಾಠ ಸಮಾಜ ಎಲ್ಲ ಸಮಾಜಗಳೊಂದಿಗೆ ಸಾಮರಸ್ಯದಿಂದ ಇದೆ. ಈ ಸಮಾಜದಲ್ಲಿ ಇನ್ನೂ ಹಿಂದುಳಿದವರು ಇದ್ದಾರೆ. ಹೀಗಾಗಿ ಸರ್ಕಾರ ಮರಾಠ ಪ್ರಾಧಿಕಾರಕ್ಕೆ ಚೈತನ್ಯವನ್ನ ತುಂಬಬೇಕು ಮತ್ತು ಮೀಸಲಾತಿಯನ್ನ ನೀಡಬೇಕಿದೆ ಎಂದರು.
ಬಂಧುಗಳೇ, ಶಿವಾಜಿ ಅನ್ನುವಂಥ ಹೆಸರು ಕೇವಲ ಒಂದು ವ್ಯಕ್ತಿಯ ಹೆಸರಲ್ಲ, ಅದು ಒಂದು ಶಕ್ತಿ. ನಮ್ಮ ಭಾರತ ದೇಶದ ಐಕ್ಯತೆ, ಸಮಗ್ರತೆಯ ಪ್ರತೀಕ. ವಿಚಾರ ಮಾಡಿ ನೋಡಿ, ನಮ್ಮ ದೇಶ ಅದು ನಮ್ಮ ದೌರ್ಬಲ್ಯ ಇರ್ಬೋದು ಅಥವಾ ಮತ್ತೊಂದು ಏನೋ ಇರ್ಬೋದು. ನಮ್ಮ ದೇಶ ಪರಕೀಯರ ದಾಳಿಗಳಿಂದ ಆಕ್ರಮಿತ ಆಗಿ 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 ಪರಕೀಯರಿಂದಲೇ ಆಳಿಸಿಕೊಳ್ಳಲ್ಪಡುತ್ತಾ ದೇಶ ಆಗಿತ್ತು. ಆದ್ರೆ 1627ರಲ್ಲಿ ಒಬ್ಬ ಸರ್ದಾರನ ಮಗನಾಗಿ ಜನಿಸಿದಂತ ಈ ವ್ಯಕ್ತಿ ಪರಕೀಯರಿಂದ ನಾವು ಯಾಕೆ ಆಳ್ಕೊಳ್ಳೋಣ, ನಾವು ನಮ್ಮ ಮನೆಯನ್ನ ನಾವೇ ಆಳೋಣ, ನಮ್ಮ ದೇಶವನ್ನ ನಾವೇ ಆಳೋಣ, ಸ್ವರಾಜ್ಯ ನಮ್ಮ ಜನ್ಮಸಿದ್ಧ ಹಕ್ಕು ಅಂತ ಮೊದಲು ಹೇಳಿದಂತ ವ್ಯಕ್ತಿ ಶಿವಾಜಿ ಮಹಾರಾಜ. ನಮಗೆ ಭೂಮಿಗಳಿಲ್ಲ, ಜಮೀನ್ದಾರಲ್ಲ, ನಮಗೆ ದೊಡ್ಡ ಆಸ್ತಿಗಳಿಲ್ಲ. ನಾವು ಕೇವಲ ನಮ್ಮ ರಟ್ಟೆ ಶಕ್ತಿ ಮೇಲೆ ನಾವು ಇಲ್ಲಿ ದುಡ್ಕೊಂಡು ಇರುವಂತ ಪ್ರಸಂಗ ಐತಿ. ನಾವು ಯಾರೊಂದಿಗೂ ವೈರತ್ವವನ್ನು ಇಟ್ಕೊಂಡಿಲ್ಲ, ಯಾವ ಜಾತಿಯವರೊಂದಿಗೂ ನಾವು ವೈರತ್ವ ಇಟ್ಕೊಂಡಿಲ್ಲ. ಎಲ್ಲರೊಂದಿಗೆ ನೀರಲ್ಲಿ ನೀರಾಗಿ, ಹಾಲಿನಲ್ಲಿ ಹಾಲಾಗಿ ನಾವು ಬೆರೆತು ಬಾಳಾಗತ್ತೆ ನೋಡ್ಬೇಕು. ಈ ಅದರಲ್ಲಿ ಹಿಂದುಳಿದ ವರ್ಗದವರನ್ನ ಎತ್ತಿಡುವಂತಹ ದೀನದಲಿತರ ಈ ಸರ್ಕಾರ ನಮ್ಮ ಕಡೆ ನೋಡ್ಬೇಕು. ಮರಾಠ ಅಭಿವೃದ್ಧಿ ಪ್ರಾಧಿಕಾರ ಸ್ಥಾಪನೆ ಮಾಡ್ಯಾರ, ಇದಕ್ಕೆ ಇನ್ನೂ ಹೆಚ್ಚು ಆರ್ಥಿಕ ಚೈತನ್ಯವನ್ನು ತುಂಬಬೇಕು, ಹೊಸ ಹೊಸ ಅವಕಾಶಗಳನ್ನು ಕೊಡಬೇಕು. ಅತಿ ಮುಖ್ಯವಾಗಿ ನಮಗೆ ಮರಾಠ ಸಮಾಜದವರಿಗೆ 2A ಮೀಸಲಾತಿಯನ್ನ ಕೊಡಲೇಬೇಕು ಅನ್ನೋದು ನನ್ನ ಆಗ್ರಹ ಆಗ್ಯದ.
ಉದಯ್ ಸಿಂಗ್ ರಾಯಚೂರ್ ಮಾತನಾಡಿ, ಎಲ್ಲ ದಾರ್ಶನಿಕರ ಶರಣರ ಜಯಂತಿಗಳನ್ನ ರಾಷ್ಟ್ರೀಯ ಜಯಂತಿಯನ್ನಾಗಿ ಆಚರಿಸಬೇಕು. ರಾಷ್ಟ್ರೀಯ ಪುರುಷರನ್ನ ಆಯಾ ವರ್ಗಕ್ಕೆ ಸೀಮಿತ ಮಾಡಬಾರದು. ದೇಶ ಉಳಿದರೆ ನಾವು ಉಳಿದೇವು ಎಂಬ ಪರಿಕಲ್ಪನೆ ನಮ್ಮ ಮಕ್ಕಳಿಗೆ ನೀಡಬೇಕು. ಇಂದು ತಾಲೂಕಾ ಆಡಳಿತ ಶಿವಾಜಿ ಮಹಾರಾಜರ ಜಯಂತಿ ಕಾಟಾಚಾರಕ್ಕೆ ಎಂಬಂತೆ ಆಚರಣೆ ಮಾಡುತ್ತಿದೆ. ಜಯಂತಿಯಲ್ಲಿ ಇತರೆ ಸರ್ಕಾರಿ ಇಲಾಖೆಯ ಅಧಿಕಾರಿಗಳು ಭಾಗವಹಿಸಿಲ್ಲ. ಅವರಿಗೆ ಜ್ಞಾಪಕ ಪತ್ರವನ್ನ ನೀಡಬೇಕು ಎಂದು ಒತ್ತಾಯಿಸಿದರು.
ಸಂದರ್ಭದಲ್ಲಿ ಜಯಂತಿಗಳ ಆಚರಣೆಯಲ್ಲಿ ನಾನು ಭಾಗವಹಿಸಿದಾಗ ಆ ಮಹಾನ್ ವ್ಯಕ್ತಿಗಳನ್ನ ದಯವಿಟ್ಟು ಒಂದು ಸಮಾಜಕ್ಕೆ ಸೀಮಿತಗೊಳಿಸದೆ ರಾಷ್ಟ್ರೀಯ ವ್ಯಕ್ತಿಗಳನ್ನಾಗಿ ಸೀಮಿತಗೊಳಿಸೋಣ.
ಇದು ಯಾವುದೇ ಇರಲಿ, ಸರ್ವಜ್ಞ ಬರಲಿ, ಬಸವಣ್ಣನವರು ಬರಲಿ, ಬೇಕಾದವರು ಬರಲಿ, ಅಬ್ದುಲ್ ಕಲಾಂ ಆಜಾರವರ ವಿಜ್ಞಾನ ಕ್ಷೇತ್ರದೊಳಗೆ ಬರಲಿ, ಯಾವುದೇ ವ್ಯಕ್ತಿಗಳನ್ನ ರಾಷ್ಟ್ರೀಯ ವ್ಯಕ್ತಿಗಳನ್ನ ಘೋಷಣೆ ಮಾಡಬೇಕು ಅಂತ ನಾನು ಸರ್ಕಾರಕ್ಕೆ ಈ ಪರವಾಗಿ ನಾವು ವಿನಂತಿಗೊಳಿಸ್ತೇನೆ. ಶಿವಾಜಿ ಮಹಾರಾಜರು ವೈಯಕ್ತಿಕವಾಗಿ ರಾಜನಾಗಿ ಐಷಾರಾಮಾಗಿ ಜೀವನ ಕಳೆಯಬಹುದಾಗಿತ್ತು. ಆರ ಭಾರತವನ್ನ, ಭರತ ವರ್ಷವನ್ನ ಅಂದಿನ ದಿನಗಳಲ್ಲಿನೇ ವಿಶ್ವಗುರು ಅಂತ ಮಾಡುವಂತಹ ಕನಸನ್ನ ಕಟ್ಕೊಂಡಿದ್ರು. ಸನಾತನ ಧರ್ಮವಂತ ಉಳಿಸ್ಕೊಂಡು ಬಂದಿದ್ರು. ಅದರ ಪರಂಪರೆವಾಗಿ ನಾವು ಇವತ್ತೇನಾದ್ರು ಆಚರಣೆ ಮಾಡಕತ್ತೀವಿ, ಇವತ್ತೇನಾದ್ರೂ ಅವ್ರ ವಂಶ ಪರಂಪರವಾಗಿ ಉಳಿದಿದೀವಿ ಅಂದ್ರೆ ಅಂಥವ್ರ ಕೊಡುಗೆ. ನಮ್ಮ ಮಕ್ಕಳಿಗೆ ಏನ್ ಕೊಡ್ಬೇಕು, ನಾವೇನ್ ಅಳವಡಿಕೆ ಮಾಡ್ಕೋಬೇಕು? ದೇಶ ಉಳಿದ್ರೆ ನಾವು ಉಳಿದೇವು, ರಾಷ್ಟ್ರನೇ ಇಲ್ಲ ಅಂದ್ರೆ ನಾವೆಲ್ಲಿಂದ ಬರ್ತೇವೆ? ಆ ಪರಿಕಲ್ಪನೆ ಏನ್ ತಂದು ಕೊಟ್ರ, ಆ ಪರಿಕಲ್ಪನೆ ತಂದು ಕೊಟ್ಟಿರೋದು ಮಕ್ಕಳಿಗೆ ಮತ್ತು ನಮ್ಮ ಜೀವನದೊಳಗೆ ಮಾರ್ಗದರ್ಶನ. ವಿಶೇಷತೆ ಅಂದ್ರೆ ಮರಾಠ ಸಮಾಜದವರು ಅಷ್ಟೇ ಇಲ್ಲಿ ಒಳಗೊಂಡಿಲ್ಲ, ಅಖಿಲ ಕರ್ನಾಟಕ ಕ್ಷತ್ರಿಯ ಮಹಾಸಭಾ ಅಂತ ನಮ್ಮ 48 ಪಂಗಡದವರು ಸೇರಿ ಮಾಡ್ತೇವೆ. ಇದು ಮುದ್ದೇಬಿಹಾಳದೊಳಗೆ ಒಂದು ವಿಶೇಷತೆ. ತಾಲೂಕು ಆಡಳಿತ ಸೈನಿಕರಂತೆ ಬಂದು ನಿಂದಿರ್ತಾರೆ. ಆದ್ರೆ ಇವತ್ತು ನೋವಿನ ಸಂಗತಿ, ಇಲಾಖೆ ಹೆಸರು ಹೇಳೋದು ಬೇಡ, ಉಪಸ್ಥಿತಿಯಲ್ಲಿರುವಂತವ್ರು ಪ್ರಮುಖರಾಗಿ ನಾಲ್ಕೇ ನಾಲ್ಕು ಜನ ಇಲಾಖೆ. ಯಾಕೆ ಸರ್ ಅಂದ್ರೆ ನಾವು ಮಾತಾಡೋದಿಲ್ಲ ಅಂತ ಏನು? ಇನ್ನುಳಿದ ಜಯಂತಿಗಳಿಗೆ ನೀವು ಕರಿತಿರೋ ಬಿಡ್ತಿರೋ ಗೊತ್ತಿಲ್ಲ. ಜಯಂತಿಗಳು ಅಂತ ಸರ್ಕಾರ ಘೋಷಣೆ ಮಾಡಿದ್ಮೇಲೆ ನಾನು ಬಂದು ಕುಂಡ್ತೇನೆ. ಇದನ್ನು ಮಾಡಬೇಡಿ, ನಮ್ಮ ಕಾಟಾಚಾರಕ್ಕೆ ಜಯಂತಿಗಳನ್ನ ಮಾಡಬೇಡಿ ದಯವಿಟ್ಟು ಅಧಿಕಾರ ಮಾನ್ಯದವರು. ನಾವು ಮಾಡ್ತಾರೆ, ನಮ್ ಖುಷಿ. ಆ ಮಹಾಪುರುಷನ ವಂಶಸ್ಥರಾಗಿರೋದಕ್ಕೆ ನಮ್ಗೆ ಹೆಮ್ಮೆ ಇದೆ, ನಾವು ಮಾಡೇ ಮಾಡ್ತೇವೆ. ಆದ್ರೆ ಇಲ್ಲಿರುವಂತಹ ಪ್ರಮುಖ ಇಲಾಖೆದವರಿಗೆ ತತ್ಕ್ಷಣದಿಂದ ನಾನು ಅಧ್ಯಕ್ಷರಲ್ಲಿ ವಿನಂತಿ ಮಾಡ್ತೇನೆ, ಪ್ರತಿಯೊಬ್ಬರಿಗೂ ಇದರ ಸಂಬಂಧಪಟ್ಟಂತೆ ಜ್ಞಾಪಕ ಪತ್ರವನ್ನ ಯಾರು ಅನುಪಸ್ಥಿತಿಯಲ್ಲಿದ್ದಾರೆ ಕಡಾಖಂಡಿತವಾಗಿಯೂ ಅವರಿಗೆ ಎಲ್ಲರಿಗೂ ನೀವು ಜ್ಞಾಪನಾ ಪತ್ರವನ್ನ ಕೊಡಬೇಕಂತ ಈ ಸಭೆ ಮೂಲಕ ನಾನು ಒಕ್ಕೊರಲಾದಂತ ವಿನಂತಿಯನ್ನ ಮಾಡ್ತೇನೆ.
ಪ್ರಾಧ್ಯಾಪಕ ಡಾಕ್ಟರ್ ಪ್ರಕಾಶ್ ನರಗುಂದ್ ಶಿವಾಜಿ ಮಹಾರಾಜರ ಕುರಿತು ವಿಶೇಷ ಉಪನ್ಯಾಸವನ್ನ ನೀಡಿದರು.
ಕಲಾಮನಾಗಲಿ, ಮಹಾತ್ಮ ಗಾಂಧಿಯನ್ನಾಗಲಿ, ಪ್ರತಿಯೊಬ್ಬ ಯುಗ ಪುರುಷರನ್ನ ಯಾವ ರೀತಿ ನೋಡಿದೆವಪ್ಪ ಅಂತಂತಂದ್ರೆ, ಘನ ಸರ್ಕಾರ ಗುರುತಿಸಲಾರಂತ ಸಂದರ್ಭದಲ್ಲಿ ನಮ್ಮ ಸಮುದಾಯದವರು ಗುರುತಿಸಬೇಕಾಗಿರ್ತಕ್ಕಂಥ ಒಂದು ಜವಾಬ್ದಾರಿ ಬಂತು. ನಮ್ಮ ಜಾತಿಯಲ್ಲಿ ಹುಟ್ಟಿರ್ತಕ್ಕಂಥ ಒಬ್ಬ ವ್ಯಕ್ತಿ, ನಮ್ಮ ಕುಲದಲ್ಲಿ ಹುಟ್ಟಿರ್ತಕ್ಕಂಥ ಒಬ್ಬ ವ್ಯಕ್ತಿ, ಇಂಥವ್ರನ್ನ ಜಗತ್ತಿಗೆ ತೋರಿಸ್ಬೇಕಂತಕ್ಕಂಥದನ್ನ ಸಂಕಲ್ಪ ಮಾಡಿದರು. ದೇವನೊಬ್ಬ ನಾಮ ಹಲವು ಅನ್ನುವಂತಕ್ಕಂಥ ವಿಚಾರಗಳನ್ನ ನೋಡಿದ್ವಿ.
ಈ ಸಂದರ್ಭದಲ್ಲಿ ತಾಲೂಕಾ ಮರಾಠ ಸಮಾಜದ ಅಧ್ಯಕ್ಷ ಭರತ್ ಭೋಸ್ಲೆ, ಕ್ಷತ್ರಿಯ ಒಕ್ಕೂಟದ ತಾಲೂಕಾ ಅಧ್ಯಕ್ಷ ಯಶವಂತ್ ಕಲಾಲ್, ಶಿರೇಶ್ದಾರ್ ಬಾಗೇವಾಡಿ, ದೈಹಿಕ ಶಿಕ್ಷಣಾಧಿಕಾರಿ ಕವಡಿ, ಕ್ಷೇತ್ರ ಸಮನ್ವಯ ಅಧಿಕಾರಿ ಯುಬಿ ದರಿಕಾರ್, ರವಿ ಭೋಸ್ಲೆ, ರಾಘವೇಂದ್ರ ಘಾಟ್ಗೆ, ಕಿರಣ್ ದುದಾನಿ, ಹನುಮಂತ ನಲವಡೆ, ಸವಿತಾ ಸಮಾಜದ ಮಹೇಶ್ ತೆಲಂಗಿ, ಮುಖಂಡರಾದ ರಾಜಶೇಖರ್ ಹೊಳಿ, ಹರೀಶ್ ಬೇವೂರ್ ಮುಂತಾದವರು ಉಪಸ್ಥಿತರಿದ್ದರು. ಶಿಕ್ಷಕ ಗುಂಡು ಚವ್ಹಾಣ್ ಕಾರ್ಯಕ್ರಮವನ್ನು ನಿರೂಪಿಸಿ ವಂದಿಸಿದರು. ಪಟ್ಟಣದ ಶ್ರೀ ಹನುಮಾನ್ ಮಂದಿರದಿಂದ ಶಿವಾಜಿ ಮಹಾರಾಜರ ಭಾವಚಿತ್ರದ ಮೆರವಣಿಗೆಗೆ ಸಮಾಜ ಸೇವಕ ಮಲ್ಲಿಕಾರ್ಜುನ್ ಮದ್ರಿ ಹಾಗೂ ಕಸಾಪ ನಿಕಟಪೂರ್ವ ಅಧ್ಯಕ್ಷ ಎಂಬಿ ನಾವದಗಿ ಚಾಲನೆಯನ್ನ ನೀಡಿದರು.
ಹಳೆಯ ತಹಶೀಲ್ದಾರ್ ಕಚೇರಿಯ ಬಳಿಯ ಶಿವಾಜಿ ಮಹಾರಾಜರ ವೃತ್ತದಲ್ಲಿ ಧ್ವಜಾರೋಹಣವನ್ನ ಜಿಟಿಸಿ ಸಂಗನಗೌಡ ಬಿರಾದಾರ್ ಮಾಡಿದರು. ಈ ವೇಳೆ ಬಿಜೆಪಿ ಪಕ್ಷದ ಮಹಿಳಾ ಮುಖಂಡೆ ಕಾಶಿಬಾಯಿ ರಾಂಪುರ್, ಮಾಣಿಕ್ ಚಂದ್ ದಂಡಾವತಿ, ಶ್ರೀಪಾಲ್ ಪೋರ್ವಾಲ್, ಸತೀಶ್ ಕುಲಕರ್ಣಿ, ರವಿ ತೆಲಂಗಿ, ಅಜಯ್ ಭೋಸ್ಲೆ, ಪ್ರತಿಭಾ ಅಂಗಡಿಗೇರಿ, ಸಹನಾ ಬಡಗೇರ್, ಪುನೀತ್ ಹಿಪ್ಪರ್ಗಿ, ಚಂದ್ರಶೇಖರ್ ಕಲಾಲ್, ರಾಜಶೇಖರ್ ಮೇಗೇರಿ, ಸಂಜು ಬಾಗೇವಾಡಿ, ಸಂತೋಷ್ ಬಾದ್ರಬಂಡ್, ಶ್ರೀಕಾಂತ್ ಹಿರೇಮಠ, ಸತೀಶ್ ಜಿಂಗಾಡೆ, ಸುಧೀರ್ ನಾವಿದಗಿ ಸೇರಿದಂತೆ ಮುದ್ದೇಬಿಹಾಳ್ ಪಟ್ಟಣದ ಎಲ್ಲ ಹಿಂದೂ ಸಮಾಜದ ಬಾಂಧವರು ಮತ್ತು ಮರಾಠ ಕ್ಷತ್ರಿಯ ಒಕ್ಕೂಟದ ಎಲ್ಲ ಪದಾಧಿಕಾರಿಗಳು ಭಾಗವಹಿಸಿದ್ದರು. ಶಿವಾಜಿ ಮಹಾರಾಜರ ಭಾವಚಿತ್ರ ಮೆರವಣಿಗೆ ಪಟ್ಟಣದ ಬಸವೇಶ್ವರ ವೃತ್ತ ಮಾರ್ಗವಾಗಿ ತಹಶೀಲ್ದಾರ್ ಕಚೇರಿಯವರೆಗೆ ಅದ್ದೂರಿಯಾಗಿ ಮಾಡಲಾಯಿತು. ಡಿಜೆ ಹಾಡಿಗೆ ಯುವಕರು ಭಗವಾ ಧ್ವಜವನ್ನ ಹಿಡಿದು ನೃತ್ಯವನ್ನ ಮಾಡಿದರು.
छत्रपती शिवाजी महाराज की.